ಆದಿವಂದ್ಯ ಗಣಪನೇ ಮೊದಲು ನಿನ್ನ ನೆನೆವೆನು, ಪಾರ್ವತಿಯ ಪುತ್ರನೇ ನಿನ್ನ ನಾಮ ಸ್ತುತಿಪೆನು. ಆದಿವಂದ್ಯ ಗಣಪನೇ ಮೊದಲು ನಿನ್ನ ನೆನೆವೆನು, ಪಾರ್ವತಿಯ ಪುತ್ರನೇ ನಿನ್ನ ನಾಮ ಸ್ತುತಿಪೆನು. ಅಗ್ರಪೂಜೆಗೊಲಿಯುವ ವಿಘ್ನರಾಜ ನಮಿಸುವೆ, ಅಭಯವನ್ನು ಪಾಲಿಸೆಂದು ನಿನ್ನ ಪಾದ ಕೆರಗುವೆ. ಕರುಣದಿಂದ ಸಲಹು ಎಂದು ಶರಣು ಬಂದೆ ಬೆನಕನೇ, ಮತಿಗೆ ಕವಿದ ಮೋಹ ತಮವ ಕಳೆಯ ಏಕದಂತನೇ. ಆದಿವಂದ್ಯ ಗಣಪನೇ ಮೊದಲು ನಿನ್ನ ನೆನೆವೆನು, ಪಾರ್ವತಿಯ ಪುತ್ರನೇ ನಿನ್ನ ನಾಮ ಸ್ತುತಿಪೆನು. ಇಲಿಯ ನೇರಿ ಮಾತ ಪಿತರ ಮೂರು ಸುತ್ತು ಸುತ್ತಿದೆ, ಬುದ್ಧಿವಂತನಾದ ನಿನ್ನ ಮೂಜಗವೇ ಮೆಚ್ಚಿದೆ. ದೇವ ನಿನ್ನ ಮಹಿಮೆಯನ್ನು ಮುದದಿ ಹಾಡಿ ಪಾಡುವೆ, ಶುಭವ ನೀಡು ವರದ ಎಂದು ನಿತ್ಯ ನಿನ್ನ ಸ್ಮರಿಸುವೆ. ಶುಭವ ನೀಡು ವರದ ಎಂದು ನಿತ್ಯ ನಿನ್ನ ಸ್ಮರಿಸುವೆ. ಆದಿವಂದ್ಯ ಗಣಪನೇ ಮೊದಲು ನಿನ್ನ ನೆನೆವೆನು, ಪಾರ್ವತಿಯ ಪುತ್ರನೇ ನಿನ್ನ ನಾಮ ಸ್ತುತಿಪೆನು. ಆದಿವಂದ್ಯ ಗಣಪನೇ ಮೊದಲು ನಿನ್ನ ನೆನೆವೆನು, ಪಾರ್ವತಿಯ ಪುತ್ರನೇ ನಿನ್ನ ನಾಮ ಸ್ತುತಿಪೆನು. ಪಾರ್ವತಿಯ ಪುತ್ರನೇ ನಿನ್ನ ನಾಮ ಸ್ತುತಿಪೆನು. ಪಾರ್ವತಿಯ ಪುತ್ರನೇ ನಿನ್ನ ನಾಮ ಸ್ತುತಿಪೆನು.